ಕಡಗೋಲು ಕೃಷ್ಣನ ನಗರಿಗೆ ಅಷ್ಟಮಿ ಬಹಳ ಸಿದ್ಧತೆಯಾಗ್ತಾ ಇದೆ. ಈ ಬಾರಿ ಪ್ರತಿ ವರ್ಷ ಕೂಡ ಕ ರವಿ ಕಟಪಾಡಿಯವರು ಒಂದು ವೇಷವನ್ನು ಧರಿಸ್ತಾರೆ. ಆ ವೇಷ ನೋಡುವಂಥದ್ದು ಬಹಳ ಜನರಿಗೂ ಪ್ರೀತಿ ಮಾತ್ರವಲ್ಲ, ಅಂತಹ ಆ ವೇಷವನ್ನು ಧರಿಸಿ ಅವರು ಅನೇಕ ಬಡ ಮಕ್ಕಳಿಗೂ ಸಹ ವೇಷವನ್ನು ತೋರಿಸಿ ಮಕ್ಕಳು ಇಷ್ಟಪಡ್ತಾ ಇದ್ದಾರೆ. ಅದರಲ್ಲಿ ಸಂಗ್ರಹವಾದಂಥ ಹಣವನ್ನು ಆ ಬಡ ಮಕ್ಕಳಿಗೂ ಕೂಡ ನೀಡ್ತಾ ಇದ್ದಾರೆ. ಆದರೆ ಈ ವರ್ಷ ಮಾತ್ರ ಒಂದು ದುಃಖದ ಸಂಗತಿಯಾಗಿದೆ. ಏನಂತ ಹೇಳಿದರೆ, ರವಿ ಕಟಪಾಡಿ ಅವರು ಈ ಬಾರಿ ವೇಷವನ್ನು ಧರಿಸ್ತಾ ಇಲ್ಲ. ಯಾಕೆ ಅನ್ನುವುದನ್ನು ಅವರಿಂದನೇ ನಾವು ಕೇಳ್ಕೊಂಡು ಬರೋಣ. ಈಗ ನಮ್ಮ ಜೊತೆ ರವಿ ಕಟಪಾಡಿ ಅವರು ಇದ್ದಾರೆ, ಅವರನ್ನೇ ಕೇಳೋಣ. ಸರ್, ಈಗ ತಾವು ಈ ಬಾರಿ ವೇಷವನ್ನು ಧರಿಸ್ತಾ ಇಲ್ಲ, ಕಾರಣ ಏನಂತ ನಾವು ತಿಳ್ಕೊಳ್ಬಹುದಾ?
ಎಲ್ರಿಗೂ ಶುಭಾಶಯಗಳು. ಕಾರಣ ಅಂತ ಹೇಳಿದರೆ, ನಿಜವಾಗ್ಲೂ ಎಲ್ರಿಗಿಂತ ಮೊದಲು ನನಗೆ ತುಂಬ ಬೇಸರ ಆಗ್ತಾಯಿದೆ, ನಾನೇ ವಂಚನೆ ಮಾಡ್ತಿದ್ದೇನಾ ಅಂತ. ಅಂದರೆ ಮಕ್ಕಳಿಗೆ, ಎಷ್ಟೋ ಜನ ಮಕ್ಕಳು ನನಗೋಸ್ಕರ ಕಾಯ್ತಾ ಇದ್ದಾರೆ. ಈ ಬಾರಿ ವೇಷ ಏನು ಬರ್ತದೆ, ರವಿ ಮಾಮನ ವೇಷ ಏನು ಬರ್ಬೋದು, ರವಿ ಕಟಪಾಡಿಯವರು ಏನಾಗ್ತಾರಂತ ಯೋಚನೆ ಮಾಡ್ತಾ ಇರ್ತಾರೆ, ಕಾಯ್ತಾನೆ ಇರ್ತಾರೆ. ಆದರೆ ಈ ಬಾರಿ ನಂದು ವೇಷ ನಿನ್ನೆ ತನಕ ರೆಡಿ ಆಗ್ತಾ ಇದೆ, ಅದರ ವರ್ಕು ನಡೀತಾ ಇದೆ, ಮೂರು ತಿಂಗಳಿಂದ ಆಗ್ತಾಯಿದೆ. ನಾನು ನಿನ್ನೆ ನನ್ನ ಹೆಲ್ತಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಡಾಕ್ಟ್ರು ಹೇಳಿದ್ದಾರೆ ನಿಮ್ಮ ಮೇಲೆ ಕೆಮಿಕಲ್ ಅಥವಾ ಯಾವುದೇ ಪೇಂಟ್ ಏನು ಹಾಕಬಾರ್ದು, ಹಾಕಿದರೆ ಮತ್ತೆ ನಿಮಗೆ ಸು ಮುಂದೆ ಸ್ವಲ್ಪ ಕಷ್ಟ ಆಗ್ಬೋದು, ಅದಕ್ಕೆ ಒಂದು ವರ್ಷ ನೀವು ರೆಸ್ಟ್ ಮಾಡಿ, ನಿಮ್ಮದೆಲ್ಲ ಕ್ಲಿಯರ್ ಆದಮೇಲೆ ನೆಕ್ಸ್ಟ್ ನೀವು ವೇಷ ಎಲ್ಲ ಏನು ಬೇಕಾದರೂ ಮಾಡಬೇಕಂದ್ರೆ ಪ್ರತಿ ವರ್ಷ ಹತ್ತು ವರ್ಷ ವೇಷ ಹಾಕ್ತಾ ಇದ್ದೇನೆ. ಇವತ್ತಿಗೆ ರವಿ ಕಟಪಾಡಿ ಅಂತ ಒಂದು ನಮ್ಮ ತಂಡವನ್ನು ಆಕಾಶದ ಎತ್ತರಕ್ಕೆ ಬೆಳೆಸಿದವರೇ ಪತ್ರಿಕಾ ಮಾಧ್ಯಮ ಮಿತ್ರರು. ಯಾಕಂತ ಹೇಳಿದರೆ ನಾನು ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೇನೆ, ಯಾವ ವೇಷದವನಿಗೆ ಇಷ್ಟು ಸಪೋರ್ಟ್ ಕೊಡಲಿಲ್ಲ, ನಂಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ನಿರಂತರ. ಅವರ ಬೆಳಿಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಾಯಂಕಾಲ ಆಗಲಿ, ರಾತ್ರಿ ಬೇಕಾದರೆ ಆಗಲಿ ಒಳ್ಳೆಯ ಪ್ರಚಾರ ಕೊಟ್ಟಿದ್ದಾರೆ ಪ್ರತಿಯೊಂದು ಮಾಧ್ಯಮದವರು, ಆನಂತರ ಪತ್ರಿಕೆಯವರು ಕೂಡ ಪ್ರಚಾರ ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನಿಜವಾಗ್ಲೂ ಅವರು ನಮಗೆ ಸಂಪಾದನೆ ಮಾಡಲಿಕ್ಕೆ ಅನು ದಾರಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಂದಾಗಿ ಇಷ್ಟು ದೊಡ್ಡ ಮೊತ್ತ. ಹಾಗಾಗಿ ಈ ಬಾರಿ ಎಲ್ರಿಗೂ ನಾನು ನಿರಾಸೆ ಮಾಡ್ತಿದ್ದೇನೆ. ಮುಂದೆ ಅಂತ ಇದ್ದರೆ ಖಂಡಿತ ನನ್ನ ಆ ಪತ್ರಿಕಾ ಮಾಧ್ಯಮದವರಿಗೆ ನಾನು ಮೊದಲೇ thanks ಹೇಳಬೇಕು, ಯಾಕಂತೇಳಿ ಅವರಿಂದ ಕಲೆಕ್ಟ್ ಮಾಡಲಿಕ್ಕೆ ನಂಗೆ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಬಾರಿ ಎಲ್ಲರಿಗೂ ನಾನು ಮನಸ್ಸು ನೋಯಿಸ್ತಾ ಇದ್ದೇನೆ. ದಯವಿಟ್ಟು ಒಂದು ವರ್ಷ ನೀವು ನನಗೆ ಬ್ರೇಕ್ ಅಂತ ಕೊಟ್ಟರೆ, ರೆಸ್ಟ್ ಅಂತ ರೆಸ್ಟಿಗೆ ಅಂತ ಹೇಳಿ ಒಂದು ಇದೊಂದು ವರ್ಷ ಬಿಟ್ಟರೆ ಮುಂದಿನ ವರ್ಷ ಖಂಡಿತ ಎಲ್ಲ ಊರಿಗೂ ನಾನು ವೇಷ ಹಾಕಿ ವಿಸಿಟ್ ಕೊಡಬೇಕಂತ ಇದ್ದೇನೆ. ಇನ್ನೊಂದು ಮಾತು ಏನಂತ ಹೇಳಿದರೆ, ಎರಡು ವರ್ಷದಿಂದ ನಾನು ಫಂಡ್ ಕಲೆಕ್ಷನ್ ಮಾಡ್ತಾ ಇಲ್ಲ, ಯಾರಾದರೂ ಕೊಟ್ಟರೆ ತಗೊಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಎರಡು ವರ್ಷದಿಂದ ನಾನು ವೇಷ ತಂಡದೊಂದಿಗೆ ಬಂದಾಗ ಯಾರಾದರೂ ಕೊಟ್ಟರೆ ತಗೊಳ್ತಿದ್ದೆ. ಆದರೆ ನನ್ನ ಹೆಸರು ಹೇಳ್ಕೊಂಡು ಎರಡು ವರ್ಷದಿಂದ ನಾವು ರವಿ ಫ್ರೆಂಡ್ಸ್ ಅಂತೇಳಿ ಫಂಡ್ ಕಲೆಕ್ಷನ್ ಮಾಡ್ತಾಯಿದ್ರು. ಆದರೆ ಈ ಬಾರಿ ನಮ್ಮ ತಂಡ ಯಾವುದೇ ರೀತಿಯ ವೇಷ ಹಾಕಲ್ಲ, ಆನಂತರ ಫಂಡ್ ಕಲೆಕ್ಷನು ಮಾಡೋದಿಲ್ಲ. ಯಾರಾದರೂ ನನ್ನ ಹೆಸರು ಹೇಳ್ಕೊಂಡು ನಿಮ್ಮ ಹತ್ರ ಬಂದರೆ ನಿಜವಾಗ್ಲೂ ನೀವು ಅವರನ್ನು ವಿಚಾರಿಸಿ ಕೊಡಿ ಅಂತೂ ನಾವಂತೂ ನಮ್ಮ ತಂಡ ಆಗಲಿ ನಾನಾಗಲಿ ಯಾರೂ ಬರೋದಿಲ್ಲ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರ್, ಇವಾಗ ರವಿ ಕಟಪಾಡಿ ಅವರು ಅಂತ ಹೇಳಿದರೆ ಅವರ ವೇಷವೇ ಒಂದು ಅದ್ಭುತವಾಗಿರ್ತದೆ, ಮಕ್ಕಳಿಗೂ ಕೂಡ ಅದರಲ್ಲಿ ಒಂದು ಹುಮ್ಮಸ್ಸು ಇರ್ತದೆ. ಅಂದರೆ ಈ ವರ್ಷ ಹಾಕದೇ ಇರುವಂತಹ ಕಾರಣ ಏನು, ಪ್ರಮುಖ ಕಾರಣ ಅನ್ನುವಂಥದ್ದು ಏನು?
ನನಗೆ ಪ್ರತಿ ವರ್ಷ ಕೂಡ ನನ್ನ ಬಾಡಿ ಮೇಲೆ ಪೈಂಟ್ಗಿಂತ ಜಾಸ್ತಿ ಕೆಮಿಕಲೇ ಬಿದ್ದದ್ದು. ಹಾಗಾಗಿ ಆನಂತರ ಬಾಡಿ ಇನ್ಫೆಕ್ಷನ್ ಆಗಿದೆ ಸ್ವಲ್ಪ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಏನಾಗಲ್ಲ, ಸರಿಯಾಗ್ಬೋದು ಅಂತ ಯೋಚನೆ ಮಾಡಿ ಈ ವೇಷದ ಎಲ್ಲ ಕೆಲಸಗಳನ್ನು ಏನೇ ಬಟ್ ಡಾಕ್ಟ್ರ್ ಹತ್ರ ಕೇಳಿದಾಗ ಅವ್ರು ಹೇಳಿದರು, ಒಂದು ವರ್ಷ ನೀವೇನು ಮಾಡೋದು ಬೇಡ, ಅಂದರೆ ಇಲ್ಲಿ ನನ್ನ ಕುತ್ತಿಗೆ ಹತ್ರ ಒಂದು ಸ್ವಲ್ಪ ಗಾಯ ಆಗಿದೆ, ನೀವು ಸ್ಪ್ರೇ ಮಾಡುವಾಗ ಕೆಮಿಕಲ್ ಅಥವಾ ಏನಾದರೂ ಟಿನ್ನರ್ ಅದರೊಳಗೆ ಏನಾದರೂ ಹೋದರೆ ಮತ್ತೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಅದಕ್ಕೋಸ್ಕರ ನೀವು ಒಂದು ವರ್ಷ ರೆಸ್ಟ್ ಮಾಡಿ ಮುಂದೆ ಮಾಡ್ಬೋದಲ್ಲ, ಅಥವಾ ಈಗ ನೀವು ಹಾಕ್ಲಿಕ್ಕೆ ಹೋದರೆ ಮುಂದೆ ನಿಮಗೆ ಪ್ರಾಬ್ಲಮ್ ಆದರೆ ಇನ್ನು ಯಾರು ಮಕ್ಕಳಿಗೆ ಹೆಲ್ಪ್ ಮಾಡ್ತಾರಂತ ಅವ್ರು ನಂಗೊಂದು ಪ್ರಶ್ನೆ ಹಾಕಿದ್ದಾರೆ. ಅದಕ್ಕೋಸ್ಕರ ಇದೊಂದು ವರ್ಷ ಹಾಕೋದಿಲ್ಲ. ಹಾಗಾಗಿ ಎಲ್ರಿಗಿಂತ ಮೊದಲು ನನಗೇನೆ ತುಂಬ ಬೇಸರ ಆಗ್ತದೆ. ಯಾಕಂತ ಹೇಳಿದರೆ ಮಕ್ಕಳಿಂದ ನಾನು ತುಂಬ ಕಲ್ತಿದ್ದೇನೆ, ಹಾಗಾಗಿ ಮಕ್ಕಳಿಂದಲೇ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೇನೆ.
ಓಕೆ, ಈಗ ಸರ್, ಈಗ ರವಿ ಕಟಪಾಡಿಯವರು ಅಂತ ಹೇಳಿದರೆ ಅವರ ವೇಷ ಅನ್ನುವಂಥದ್ದು ಹಿಂದಿನ ವರ್ಷ ಒಂದು ರೀತಿ ಇದರಲ್ಲಿತ್ತು, ಅದರ ಹಿಂದಿನ ವರ್ಷ ಬೇರೆ ರೀತಿಯಲ್ಲಿತ್ತು. ಈ ವರ್ಷ ನೀವು ವೇಷ ಮಾಡೋದಂತಾಗಿದ್ದರೆ ಏನು ವೇಷವನ್ನು ಮಾಡುವಂಥದ್ದನ್ನು ಉದ್ದೇಶ ಇಟ್ಟುಕೊಂಡಿದ್ರಿ?
ಸರ್, ನಾನು ಪ್ರತಿ ವರ್ಷ ಕೂಡ ಹಾಲಿವುಡ್ ಸ್ಟೈಲಲ್ಲೇ ಮಾಡ್ತಾಯಿದ್ದೆ. ಅಂದರೆ ಜನರಿಗೆ ಅದು ವೇಷ ಹೇಗಿದೆ ಅದೇ ಥರ ನ್ಯಾಚುರಲ್ ಆಗಿ ಇರಬೇಕಂತ ನಾನು ಯೋಚನೆ ಮಾಡಿ ಮಾಡ್ತಾ ಇದ್ದೇನೆ, ತುಂಬ ಖರ್ಚು ಮಾಡಿಕೊಂಡು. ಈ ಬಾರಿ ಕೂಡ ವೇಷ ಮಾಡ್ತಾ ಇದ್ದೇನೆ. ಬಟ್ ಇವಾಗ ಕೂಡ ನಾನು ಹೇಳ್ತೇನೆ, ನನ್ನ ವೇಷ ಯಾವುದಂತ ನಾನು ಹೇಳೋದಿಲ್ಲ ನೆಕ್ಸ್ಟ್, ಯಾಕಂತ ಹೇಳಿದ್ರೆ ಅದು ನನಗೆ ನೆಕ್ಸ್ಟ್ ಇಯರ್ಗೆ ಬೇಕಂತ ನಾನು ಅದನ್ನು ಹಾಗೆ ಗುಪ್ತವಾಗಿ ಇಟ್ಟಿದ್ದೀನಿ.
ಅಂದರೆ ಈಗ ನೀವು ತೊಡುವಂತಹ ಒಂದು ವೇಷ ಇರ್ಬೋದು, ಅದಕ್ಕೆ ಎಷ್ಟು ವೆಚ್ಚವಾಗ್ಬೋದಿತ್ತು, ಆದರೂ ನಿಮಗೆ ಹೇಗೆ ಭರಿಸ್ತಾ ಇದ್ರಿ ನೀವು ಅಥವಾ ನಿಮ್ಮ ತಂಡ ಏನಿದೆ ಅದು ಹೇಗೆ ಭರಿಸ್ತಾ ಇದ್ರಿ?
ಪ್ರತಿ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನಾವು ಯಾರ ಹತ್ರನೂ ವೇಷಕ್ಕೆ ಅಂತೇಳಿ ಸ್ಪಾನ್ಸರ್ ತಗೊಳ್ಳೋದಿಲ್ಲ. ಅವ್ರು ಹೇಳ್ತಾರೆ ವೇಷದ ಸ್ಪಾನ್ಸರ್ ನಾನು ಕೊಡ್ತೀನಿ ಹೇಳಿದರೆ ನನಗೆ ವೇಷದ ಸ್ಪಾನ್ಸರ್ ಬೇಡ, ನೀವು ಏನು ಕೊಡೋದಿದ್ರು ಆ ಮಕ್ಕಳಿಗೆ ಕೊಡಿ, ಆ ಮಕ್ಕಳಿಗೆ ಹೋಗಲಿ. ಯಾಕಂತೇಳಿ ನಾನು ವೇಷ ಅಷ್ಟಮಿ ಮುಗಿದ ಮೇಲೆ ನಾನು ಕೆಲಸಕ್ಕೆ ಹೋಗ್ತೇನೆ, ಕೆಲಸಕ್ಕೆ ಹೋದಾಗ ಸ್ವಲ್ಪ ಸ್ವಲ್ಪ ಫಂಡ್ ಅದಕ್ಕೊಂದು ಅದಕ್ಕೆ ಅಂತೇಳಿ ನಾನು ಇಟ್ಕೊಂಡು ಬರ್ತೇನೆ. ಆನಂತರ ಕಡಿಮೆ ಆದರೆ ನಾನು ನಮ್ಮ ಮನೆಯವ್ರ ಹತ್ರ ಕೇಳ್ತೇನೆ, ನನ್ನ ಫ್ರೆಂಡ್ಸ್ ಇದ್ದಾರೆ ಅವ್ರ ಹತ್ರ ಹೇಳ್ತೇನೆ ವೇಷಕ್ಕೆ ಇಷ್ಟು ಕಡಿಮೆ ಆಯಿತು, ಅದು ನೀವು ಎಕ್ಸ್ಟ್ರಾ ನನಗೆ ಇಷ್ಟಿಷ್ಟು ಕೊಟ್ಟರೆ ಸರಿಯಾಗುತ್ತೆ ಅಂತ ಹೇಳ್ತೇನೆ. ಹಾಗಾಗಿ ನಾವು ಕಡಿಮೆ ಖರ್ಚಲ್ಲಿ ವೇಷ ಹಾಕಿದ್ದೇವೆ, ದೊಡ್ಡ ಮೊತ್ತದಲ್ಲೂ ಕೂಡ ವೇಷ ಹಾಕಿದ್ದೇವೆ. ಲಾಸ್ಟ್ ಟೈಮ್ ಒಂದು ಎರಡು ವರ್ಷದಿಂದ ವೇಷ ಹಾಕಿದಾಗ ಅದಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ, ಅದರ ಮೆಟೀರಿಯಲ್ ಬಂದದ್ದೇ ಹಾಂಗ್ಕಾಂಗ್ ಮತ್ತು ಯು ಎಸ್ ಎಯಿಂದ. ಹಾಗಾಗಿ ಈ ವರ್ಷದ ನಾವು ಖರೀದಿ ಮಾಡಿದ ಮೆಟೀರಿಯಲ್ ನಮಗೆ ಇಂಡಿಯಾದೊಳಗೆ ಸಿಕ್ಕಿದ ಕಾರಣ ಏನು ಅಷ್ಟು ದೊಡ್ಡ ಮೊತ್ತ ಆಗಿಲ್ಲ. ಲಾಸ್ಟ್ ಇಯರ್ ಕೂಡ ಮಾಡಿದಾಗ ಇಂಡಿಯಾದ ಒಳಗಡೆ ಸಿಕ್ಕ ಕಾರಣ ನಮಗೆ ಸಾಧಾರಣ ಅಷ್ಟೇನು ಒಂದು ಒಂದೂವರೆ ಲಕ್ಷದಷ್ಟು ಖರ್ಚಾಗ್ಬೋದು ಅಷ್ಟೇ. ಹಾಗಾಗಿ ಅದರ ಹಣ ವೇಷದಂತೂ ನಾವು ತೆಗೆಯೋದಿಲ್ಲ. ಫುಡ್ಡಾಗಲಿ ನೀರಾಗಲಿ, ನೀರೇಗೂ ನಾವು ತಗೊಂಡೋಗ್ತೇವೆ. ಫುಡ್ಡು ಯಾರಾದರೂ ಪುಣ್ಯಾತ್ಮರು ಖಂಡಿತ ಕೊಡ್ತಾರೆ. ಪ್ರತಿ ವರ್ಷ ಅಷ್ಟಮಿ ಮೊದಲ ದಿನ Udupi ಬಿಸ್ಮಿಲ್ಲಾ ಹೋಟೆಲ್ ಮಾಲೀಕ ಇಸ್ಮಾಯಿಲ್ ಅಂತ ಕೊಡ್ತಾ ಇದ್ದಾರೆ.
ಓಕೆ,
ಆನಂತರ ಅದಕ್ಕೆ ಎರಡನೇ ದಿನ ನಮಗೆ ಊಟ ಇವಾಗ ಮೊದಲು ರವಿ ರವಿ ಅಣ್ಣ ರವಿ ಮಲ್ಪೆ ಅಂತೇಳಿ ಅವರು ಕೊಡ್ತಾಯಿದ್ರು. ಆನಂತರ ಆವಾಗ ನೆಕ್ಸ್ಟ್ ಇಯರ್ ಒಂದೆರಡು ವರ್ಷದಿಂದ ನಮಗೆ ರಮೇಶ್ ಅಣ್ಣ ಕೊಡವೂರು ಅವರೇ ಇಬ್ಬರು ಗಂಡ ಹೆಂಡತಿ ಎಷ್ಟು ಬೇಕಷ್ಟು ಅಂದರೆ ಅವರ ಮನೆಗೆ ಹೋದ ಕೂಡಲೇ ಅವರು ಕಾಯ್ತಾ ಇರ್ತಾರೆ. ಈಗ ಮದುವೆಯಾಗಿ ಮದುಮಗಳನ್ನು ಹೇಗೆ ಕರ್ಕೊಂಡು ಬರ್ತಾರೆ ಆ ಥರ ಕಾಯ್ತಾರೆ. ಕಾದು ನನ್ನನ್ನು ಕರ್ಕೊಂಡೋಗಿ ಬೆಡ್ರೂಮಲ್ಲಿ ಕೂರಿಸಿ ನಮ್ಮ ಎಲ್ಲರಿಗೂ ತಂಡದವರನ್ನು ಒಳಗೆ ಕರೆದು ಊಟ ಕರೆಸಿ ಎಲ್ಲ ಒಳ್ಳೆ ಉಪಚಾರ ಮಾಡಿ ಕಳಿಸ್ತಾ ಇದ್ದಾರೆ. ಆದರೆ ಇವತ್ತಿಗೆ ನಾನು ನಾಳೆ ವೇಷ ಹಾಕೋದಿಲ್ಲ ಅಂತ ಅವರಿಗೆ ಹೇಳುವಾಗ ಅವರಿಗೆ ನಿಜವಾಗ್ಲೂ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಅಷ್ಟು ನನ್ನ ಮಗನಾಗೆ ನೋಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಖರ್ಚು ಏನಿಲ್ಲ. ನಾನು ಕೆಲವು ತಂಡದವ್ರ ಹತ್ರ ಕೇಳ್ತೇನೆ, ಇಷ್ಟು ಕಲೆಕ್ಷನ್ ಆಯಿತು ಸರ್, ನಮಗೆ ಖರ್ಚು ಅಷ್ಟಿದೆ ಅಂತಾರೆ. ಆದರೆ ನಾನು ಹೇಳ್ತೀನಿ, ನಮ್ದು ಎಷ್ಟೇ ಒಂದು ವೇಷಕ್ಕೆ ಮೂರು ಲಕ್ಷ ಖರ್ಚಾದರೂ ನಾವು ಅದರಿಂದ ತೆಗಿಯಲ್ಲ. ಇನ್ನೊಂದು ಮಾತು ಏನಂತೇಳಿ, ನನ್ನ ಜೊತೆ ಅಷ್ಟು ಯುವಕರಿದ್ದಾರೆ. ಯುವಕರು
ಎಷ್ಟು ಜನ ನಿಮ್ಮ ತಂಡದಲ್ಲಿದ್ದಾರೆ? ಆ ತಂಡದ ಈ ಸದಸ್ಯರು ನಿಮಗೆ ಅಂದರೆ ಈಗ ವೇಷ ತೊಡುವಲ್ಲಿ ಏನು ಸಹಾಯ ಮಾಡ್ತಾರೆ? ಮತ್ತು ನೀವು ತೊಡುವಂಥ ವೇಷ ಇರ್ಬೋದು, ಅದು ಎಷ್ಟು ಸಮಯ ಬೇಕಾಗ್ತದೆ? ಮತ್ತು ತಾವು ಹೇಳಿದ್ರಿ ಈಗ ಈ ಹಿಂದೆ ಸಂದರ್ಭದಲ್ಲಿ ನಿದ್ರೆ ಬಿಡಬೇಕಾಗ್ತದೆ, ಊಟ ಎಲ್ಲ ಇಲ್ಲ ಅಂತ. ಅದೇ ಈಗ ಸಮಯಗಳು ಮತ್ತು ಎಷ್ಟು ದಿನ ಬೇಕಾಗ್ತದೆ ವೇಷ ತೊಡುವಂತಹ ದಿನ?
ವೇಷ ಹಾಕಲಿಕ್ಕೆ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕೇ ಬೇಕು. ಎಷ್ಟಿದ್ರೂ ನಂಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕೇ ಬೇಕು. ವೇಷ ಹಾಕಿದಾಗ ನನ್ನ ಜೊತೆ ನನ್ನ ನಾನು ಯಾವ ಜಾಗದಲ್ಲಿ ವೇಷ ಹಾಕ್ತೇನೆ ಅಂತೇಳಿ ನನ್ನ ಟೀಮಲ್ಲಿ ನೂರ ಇಪ್ಪತ್ತು ಜನ ಇದ್ದಾರೆ. ಆದರೆ ನಾನು ಯಾರಿಗೂ ಇಂಥ ಜಾಗದಲ್ಲಿ ಇಲ್ಲ, ಒಂದು ಐದು ಜನರಿಗೆ ನಾನು ವೇಷ ಹಾಕ್ತೇನೆ ಅಂತ ಹೇಳಿ ಒಂದು ಪ್ಲೇಸ್ ತೋರಿಸ್ತೇನೆ. ಆಮೇಲೆ ಅವರು ಇರ್ತಾರೆ, ನನ್ನ ಜೊತೆನೇ ಇರ್ತಾರೆ, ಬೆಳಿಗ್ಗೆ ತನಕ ಇರ್ತಾರೆ. ಏನಾದರೂ ವೇಷ ಹಾಕೋರಿಗೆ ಟೀನ ಅಥವಾ ನಮಗೆ ಏನಾದರೂ ಒಂದು ತರ್ತಾ ಇರ್ತಾರೆ. ಆಮೇಲೆ ಆ ವೇಷದವರಿಗೆ ನಾವು ಹೋಗುವಾಗ ನಾವು ಮೊದಲೇ ಹೇಳ್ತೇನೆ, ನಮ್ಮ ಟೀಮಲ್ಲಿ ಪೆಟ್ರೋಲಿಗೆ ಅಂತೇಳಿ ಯಾರಿಗೂ ಹಣ ಕೊಡುವುದಿಲ್ಲ. ಇಷ್ಟ ಇದ್ದರೆ ನೀವು ಹಾಕ್ಕೊಂಡು ನೀವು ಬರಬೇಕು. ಯಾಕಂತೇಳಿ ನಿಮಗೆಲ್ಲರಿಗೆ ಪೆಟ್ರೋಲ್ ಹಾಕ್ತಾ ಹೋದರೆ ಒಬ್ಬನ ಬೈಕಿಗೆ ಇನ್ನೂರು ರೂಪಾಯಿ ಅಂತ ಹೇಳಿದರೆ ಅಲ್ಲಿ ನೂರ ಇಪ್ಪತ್ತು ಅಂತ ಹೇಳಿದರೆ ಒಂದು ಅರವತ್ತು ಬೈಕಾದರೂ ಇರ್ಬೋದು. ಅರವತ್ತು ಬೈಕಿಗೆ ಹಣ ಎಷ್ಟಾಗುತ್ತೆ, ಆ ಎಷ್ಟು ಎಲ್ಲ ಹಣವನ್ನು ನಾವು ಮಕ್ಕಳಿಗೆ ಕೊಡಬೇಕಂತ ಹೇಳ್ತೇನೆ. ಅಂದರೆ ನೀರು ಕುಡಿಯುವಾಗಲೂ ಅಷ್ಟೇ, ಯಾರೂ ಹಣ ಕೊಟ್ಟು ಕುಡಿಬೇಡಿ, ಬಾಟ್ಲಲ್ಲಿ ನೀರು ಇಲ್ಲಿದೆ, ಆಟೋದೊಳಗಿದೆ, ಅದರಿಂದ ತೆಗೆದು ಕುಡೀರಿ ಅಂತ. ಈ ಬಾರಿ ಎಷ್ಟೋ ಜನ ನನ್ನನ್ನು ವೇಷಕ್ಕೆ ಕರೆದಿದ್ದಾರೆ. ಅಂದರೆ ನಿಮ್ಮ ಜೊತೆ ಬರ್ತೇನೆ, ಕೃಷ್ಣ ಕೃಷ್ಣಾಪುರದವ್ರು ಬರಲಿ ಹೇಳಿದ್ದಾರೆ, ಪುತ್ತೂರಿನವ್ರು ಹೇಳಿದ್ದಾರೆ ನಿಮ್ಮ ಜೊತೆ ನಾವು ಜಾಯಿನ್ ಆಗ್ತೇವೆ, ಮೂಡುಬಿದಿರೆಯವರು ಹೇಳಿದ್ದಾರೆ ನಾವು ಜಾಯಿನ್ ಆಗ್ತೇವೆ ಅಂತ. ಆದರೆ ಎಲ್ಲರ ಆಸೆಯನ್ನು ನಾನು ನಿರಾಸೆ ಮಾಡಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಾನು ಅವ್ರ ಹತ್ರ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತಾ ಇದ್ದೇನೆ.
ಓಕೆ, ಈಗ ಅಷ್ಟಮಿ ಬಂತಂತ ಹೇಳಿದರೆ ರವಿ ಕಟಪಾಡಿ ಅವರ ವೇಷ ಅನ್ನುವಂಥದ್ದೇ ಬಹಳ ಒಂದು ರೀತಿ ನೋಡಲಿಕ್ಕೂ ಸಹ ಮಾಧ್ಯಮದವರು ಸಹ ಹೇಳ್ತಾರೆ, ಹಾಗೆ ನೀವು ಸಹ ಹೇಳ್ತಾ ಇದ್ದೀರಿ ಮಾಧ್ಯಮದವರ ಸಹಕಾರ ಬ ಅತಿ ಅಗತ್ಯ ಇದೆ. ಮಾಧ್ಯಮದವರ ಸಹಕಾರ ಬಿಟ್ಟು ಈಗ ಉಳಿದ ನೀವು ಈಗ ಹೋಗ್ತೀರಿ, ಸಿಟಿ ಕಡೆ ಹೋಗ್ತಿದ್ದೀರಿ, ಎಲ್ಲ ಒಂದು ಸುತ್ತು ಎಲ್ಲಿ ಎಲ್ಲಿ ಹೋಗಿ ನೀವು ಸ ಹಣವನ್ನು ಸಂಗ್ರಹ ಮಾಡ್ತಿದ್ದೀರಿ? ಮತ್ತು ಆ ಹಣವನ್ನು ನೀಡುವಂತಹ ಶಾಲೆಗಳು ಯಾವುದಲ್ಲ, ಈ Udupi ಜಿಲ್ಲೆ ಅಥವಾ ಉಳಿದ ಎಲ್ಲಿ ಜಿಲ್ಲೆಗಳಲ್ಲಿ ನೀ ಹಣವನ್ನು ನೀಡ್ತಾ?
ನಾವು ಕಟ್ಪಾಡಿಯಿಂದ ಹೊರಟ್ರೆ ಸೀದಾ ಮಲ್ಪೆ, ಮಲ್ಪೆಯ ನಂತರ ಉದ್ಯ ಉದ್ಯಾವರ, ಉದ್ಯಾವರದಿಂದ ಬ್ರಹ್ಮಾವರ, ಬ್ರಹ್ಮಾವರದಿಂದ ಮತ್ತೆ ಶ್ರೀಕೃಷ್ಣ ಮಠ, ಇಷ್ಟೇ ಜಾಗಕ್ಕೆ ಸುತ್ತೇವೆ. ಯಾಕಂದರೆ ಅದು ಕೂಡ ನಮಗೆ ಸಮಯ ಸಾಕಾಗೋದಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಡೇ ಅಂದರೆ ಪಡುಗೆರೆಯಿಂದ ಬರ್ತೇವೆ. ಪಡುಗೆರೆಯಲ್ಲಿ ಹೇಗಿದ್ದಾರೆ ಅಂದರೆ ಪ್ರತಿಯೊಬ್ಬರು ರಸ್ತೆ ಬದಿಯಲ್ಲಿ ಕಾಯ್ತಾ ಇರ್ತಾರೆ ಹಣ ಕೊಡಲಿಕ್ಕೋಸ್ಕರ. ಅಂದರೆ ಆ ಆ ಜಾಗದಲ್ಲಿ ನಾವು ಹೋಗುವ ನಮ್ಮ ಟೀಮ್ ಅಂತೇಳಿ ಎಷ್ಟೋ ಜನ ಕಾಯ್ತಾರೆ. ಸಣ್ಣ ಸಣ್ಣ ಮಕ್ಕಳು ಮಕ್ಕಳಡಿಗೆ ಅಂತೇಳಿ ವೇಷ ಹಾಕಿದವರು ಕೂಡ ಅವರು ಹಣ ಒಟ್ಟು ಕಲೆಕ್ಟ್ ಮಾಡಿದ್ದನ್ನು ತೆಗೆದು ರವಿಮಾಮ ನಿಮಗಂತೇಳಿ ಅವ್ರು ನಮ್ಮ ಡಬ್ಬಕ್ಕೆ ಹಾಕ್ತಾ ಹೋಗ್ತಾರೆ. ನಿಜವಾಗ್ಲೂ ತುಂಬ ತುಂಬ ಖುಷಿ ಅನಿಸ್ತದೆ. ಯಾಕಂತ ಹೇಳಿದರೆ ಮಕ್ಕಳ ಮನಸ್ಸು ನಿಮ್ಗೆ ಗೊತ್ತಿದೆ ಹೇಗಂತ, ತುಂಬ ಸಾಫ್ಟ್ ಆಗಿರ್ತದೆ.
ಹೌದು.
ಅದಕ್ಕೋಸ್ಕರ ನಾನು ಮಕ್ಕಳನ್ನು ತುಂಬ ಇಷ್ಟಪಡ್ತೇನೆ. ಆಮೇಲೆ ಈ ಹಣವನ್ನು ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಹಣ ಲೆಕ್ಕ ಮಾಡುವಾಗ ನನ್ನ ಟೀಮಲ್ಲಿ ಯಾರಿಗೆಲ್ಲ ಫ್ರೀ ಇದ್ದಾರೆ ಅವರೆಲ್ಲ ಬಂದು ಕೂತ್ಕೊಳ್ಳಿ, ಹಣ ಲೆಕ್ಕ ಮಾಡಬೇಕಂತ ಲೆಕ್ಕ ಮಾಡಿದ ಮೇಲೆ ಎಷ್ಟು ಹಣ ಬರುತ್ತೆ ಅಂತೇಳಿ ಲೆಕ್ಕ ಮಾಡಿ ಆನಂತರ ಈ ಹಣವನ್ನು ಬ್ಯಾಂಕಿಗೆ ಹಾಕಿ ಬ್ಯಾಂಕಿನ ಮುಖಾಂತರ ನಾವು ಯಾರಿಗೆ ತೀರಾ ಬಡತನ ಇರುತ್ತೆ, ಅವಶ್ಯಕತೆ ಇರುತ್ತೆ, ಅವರಿಗೆ ನಾವು ಆ ಹಣವನ್ನು ಕೊಡ್ತೇವೆ. ಆ ಹಣ ಕೊಡುವ ಜಾಗ ಯಾವುದು ಅಂತ ಹೇಳಿದರೆ ಪೇಟೆ ಬೆಟ್ಟು ಬಬ್ಬುಸ್ವಾಮಿ ಕೊರಗಜ್ಜ ದೇವಸ್ಥಾನದಲ್ಲಿ ಕೊಡ್ತೇವೆ. ಯಾಕಂದರೆ ಆ ಒಳ್ಳೆ ಸ್ಥಾನದಲ್ಲಿ ಕೊಡುವುದು ಯಾಕಂತ ಹೇಳಿದರೆ ಜಾಗದಲ್ಲಿ ಅವರು ಆದಷ್ಟು ಬೇಗ ಗುಣ ಆಗಲಿ ಅಂತ ನಮ್ಮದೊಂದು ಆಸೆ. ನಮ್ಮ ಜೊತೆಗೆ ಆ ದೇವರ ಆಶೀರ್ವಾದ ಬೇಕು. ನಮ್ಮ ನಾವು ಹಣ ಕೊಡ್ಬೋದು, ಕಾಪಾಡೋರು ಅವರು ಅಂತೇಳಿ ಆ ಜಾಗದಲ್ಲಿ ನಾವು ಕೊಟ್ಟವರು ಪ್ರತಿಯೊಬ್ಬರು ಹುಷಾರಾಗಿ ಬಂದಿದ್ದಾರೆ. ಅದು ನಮ್ಗೆ ಖುಷಿ ಕೊಟ್ಟಿದೆ.
ಈಗ ರವಿ ಕಟಪಾಡಿ ಅವರೇ, ಈಗ ತಾವು ಹೇಳಿದ್ರಿ ಈ ವರ್ಷ ವೇಷ ಹಾಕ್ತಾ ಇಲ್ಲ ಅಂತ. ಹಿಂದಿನ ವರ್ಷ ಯಾವ ವೇಷವನ್ನು ಹಾಕಿದ್ರಿ, ಅದಕ್ಕೂ ಹಿಂದಿನ ವರ್ಷ ಯಾವ ವೇಷವನ್ನು ಹಾಕಿದ್ರಿ ಅನ್ನುವಂಥದ್ದನ್ನು ಹೇಳ್ಬೋದಾ ಒಂದೆರಡು?
ವೇಷ ಹದಿನಾಲ್ಕು ಹಾಕಿದ್ದೇನೆ, ನೆನಪಿದ್ದದನ್ನು ನಾನು ಹೇಳ್ತೇನೆ. ಹೋದ ವರ್ಷ ನಾನು ಅವತಾರ ಹಾಕಿದ್ದೆ. ನಿಜವಾಗ್ಲೂ ಹೋದ ವರ್ಷ ನಾನು ಅಲ್ಲ, ನನ್ನ ವೇಷ ಮತ್ತು ಭಯಾನಕ ಅಂತ ಹೇಳಿ ನಾನು ಡಿಸೈಡ್ ಮಾಡಿ ಇದೇ ಬೇಕಂತ. ನಾನು ಸಲ Udupi ಯಲ್ಲಿ ನಡ್ಕೊಂಡು ಬಂದಾಗ ಒಂದು ಸಣ್ಣ ಹುಡುಗ, ಆ ಹುಡುಗ ಬಂದು ಸಿಕ್ಕಿದವನು, ನೀವು ರವಿ ಕಟಪಾಡಿ ಅಲ್ಲ ಅಂತ ಕೇಳ್ದ. ನಾನು Udupi ವಿನ್ ಜಿಮ್ಮಿಂದ ಬರುವಾಗ ಅವನು ನಂಗೆ ಕೇಳಿದ, ನೀವು ರವಿ ಕಟಪಾಡಿ ಅವರಲ್ಲ? ಹೌದು. ನಿಮ್ಮ ವೇಷ ನೋಡಲಿಲ್ಲ, ನೀವು ನಮ್ಮ ಸ್ಕೂಲ್ಗೆ ಬನ್ನಿ ಅಂತ ಹೇಳಿದ. ಸರಿ ಬರ್ತೇನೆ ಅಂತ ಹೇಳಿದೆ. ಆವಾಗ ರಾತ್ರಿ ಬಂದಾಗ ನಂಗೆ ನಿಜವಾಗ್ಲೂ ನಿದ್ದೆನೇ ಬರಲಿಲ್ಲ. ಯಾಕಂತ ಹೇಳಿದರೆ ಎಷ್ಟೋ ಮಕ್ಕಳು ದೊಡ್ಡವರಾದರೆ ಮೊಬೈಲಲ್ಲಿ ನೋಡ್ತಾರೆ, ಸಣ್ಣ ಸಣ್ಣ ಮಕ್ಕಳು ನೋಡೋದಲ್ಲ ಅಂತೇಳಿ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ಈ ಸಲ ವೇಷ ಹಾಕಿ ಸ್ಕೂಲ್ಗೆ ವಿಸಿಟ್ ಕೊಡುವ ಅಂತ. ಮರುದಿನನೇ ಹೋದೆ, ನನ್ನ ಫ್ರೆಂಡ್ ಜೊತೆ ಹೋಗಿ, ಆಶಿಕ್ ಅಂತ ಒಬ್ಬ ಇದ್ದ, ಅವನ ಜೊತೆ ಹೋದೆ. ನನಗೆ ಯಾವ ಯಾವ ಸ್ಕೂಲೆಲ್ಲ ಹತ್ತಿರ ಇದೆ ಆ ಎಲ್ಲ ಸ್ಕೂಲಲ್ಲಿ ಹೋಗಿ ಕೇಳಿದೆ. ಎಲ್ರಿಗೂ ತುಂಬ ಖುಷಿ ಆಯಿತು, ನೀವು ಬನ್ನಿ ಅಂತ. ಶಂಕರ್ಪುರ ಶಂಕರ್ಪುರದಲ್ಲಿ ಸ್ಕೂಲಿದೆ, ಆ ಚರ್ಚೆ ಹತ್ರ, ಅವರು ಕೂಡ ಫೋನ್ ಮಾಡಿ ಕರೆಸಿದೆ ನಮ್ಮ ಸ್ಕೂಲಿಗೆ ಬನ್ನಿ ಅಂತ. ಎಲ್ಲ ಸ್ಕೂಲಿಗೆ ವಿಸಿಟ್ ಕೊಟ್ಟು ಒಂದು ದಿವಸ ನಾನು ಎಲ್ಲ ಸ್ಕೂಲ್ಗೆ ವಿಸಿಟ್ ಕೊಟ್ಟು ಮಾರನೇ ದಿನ ಮಾತ್ರ ನಾನು Udupi ಗೆ ಬಂದದ್ದು. ಆನಂತರ ವೇಷ ಅವತಾರ ಯಾಕೆ ಹಾಕಿದ್ದೇನೆ ಅಂತ ಹೇಳಿದರೆ, ಆ ಮಕ್ಕಳಿಗೋಸ್ಕರ ನಾನು ಅವತಾರ ಹಾಕಿದ್ದೇನೆ ಹೊರತು ಅದು ಯಾಕಂತ ಹೇಳಿದರೆ, ನಾನು ಹದಿನಾಲ್ಕು ವರ್ಷದಲ್ಲಿ ಫಸ್ಟ್ ವರ್ಷ ಸ್ಪೈಡರ್ ಮ್ಯಾನ್ ಹಾಕಿದರೆ, ಎರಡನೇ ವರ್ಷ ನಾನು ಅವತಾರ ಹಾಕಿದ್ದೆ ವೇಷ ಅದು. ಈ ವರ್ಷ ಹೋದ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾಕೆ ಹಾಕಿದ್ದೇನೆ ಅಂತ ಹೇಳಿದರೆ ಮಕ್ಕಳಿಗೋಸ್ಕರ. ಅದು ಮಕ್ಕಳು ಸ್ಕೂಲ್ಗೆ ಹೋದಾಗ ನನ್ನ ನೋಡಿ ಹೆದರಿ ಓಡಬಾರ್ದು, ಅಲ್ಲಿ ನಿಲ್ಲಬೇಕಂತ ಒಂದೇ ಕಾರಣಕ್ಕೆ ನಾನು ಅವತಾರ, ಇಬ್ಬರು ನನ್ನ ಫ್ರೆಂಡ್ ಆಶಿಕ್ ಅಂತ ಇದ್ದ, ಅವನ ಜೊತೆ ಸೇರಿ ನಾನು ಆ ಹಕ್ಕಿ ಒಂದು ರೆಡಿ ಮಾಡಲಿಕ್ಕೆ ನಂಗೆ ಸಾಧಾರಣ ಎಂಬತ್ತು ಸಾವಿರ ತನಕ ಆಗಿದೆ. ಇಲ್ಲೇ ನನ್ನ ಫ್ರೆಂಡ್ ಸನ್ನಿ ಅಂತೇಳಿ ಅವ್ರು ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ವೇಷ ಹಾಕೊಂಡು ಸ್ಕೂಲ್ಗೆ ಹೋದಾಗ ಆ ಮಕ್ಕಳ ಖುಷಿ ನೋಡಿದರೆ ನಿಜವಾಗ್ಲೂ ನಾನು ಆವತ್ತೇ ಯೋಚನೆ ಮಾಡಿದೆ, ಇನ್ನು ಫಂಡ್ ಕಲೆಕ್ಷನ್ ಮಾಡೋದೇ ಬೇಡ, ಏನಿದ್ರು ಪ್ರತಿ ವರ್ಷ ಸ್ಕೂಲ್ಗೆ ವಿಸಿಟ್ ಕೊಡುವ, ಮಕ್ಕಳ ಮುಂದೆ ಖುಷಿ ಹಂಚ್ಕೊಳ್ಳೋಣ ಅಂತ ನಾನು ಡಿಸೈಡ್ ಮಾಡಿ ಆಗಿದೆ. ಅದಕ್ಕೋಸ್ಕರ ನೆಕ್ಸ್ಟ್ ಇಯರ್ ಅಂತ ಇದ್ದರೆ ನಿಜವಾಗ್ಲೂ ಹೇಳ್ತೇನೆ, ಎರಡು ದಿನ ರಜೆ ಇದೆ ಸ್ಕೂಲಿಗೆ, ಒಂದಿನ. ಹಾಗಾಗಿ ಇದ್ದ ಒಂದು ದಿನದಲ್ಲಿ ನನ್ನ ಹತ್ರ ಎಷ್ಟು ಸಾಧ್ಯ ಉಂಟು ಅಷ್ಟು ಸ್ಕೂಲ್ಗೆ ವಿಸಿಟ್ ಕೊಡಬೇಕಂತ ನಾನು ಡಿಸೈಡ್ ಮಾಡಿದ್ದೇನೆ.
ಸರ್, ಈಗ ನಾವು ನೋಡ್ಬೋದು ಅಷ್ಟಮಿ ಆಗಲಿ ಕೆಲವೊಂದು ಹಬ್ಬದ ಸಂದರ್ಭಗಳಲ್ಲಿ ಈಗ ನೀವು ಪ- ಆ ಪ್ರಾರಂಭವಾಗಿ ಆರಂಭ ಮಾಡಿರುವಂತಹ ನೀನು ನೀವು ಹೇಳಿದ್ರಿ ಮಕ್ಕಳಿಗೆ ಸಹಾಯ ಸಹ. ಈಗ ಕೆಲವು ಎಲ್ಲ ಕಡೆಯಾಗಲಿ ಹಬ್ಬದಲ್ಲಾಗಲಿ ಈಗ ಅಷ್ಟ ನಾವು ಈ ಹಿಂದೆ ಸಹ ನೋಡಿದ್ದೇವೆ. ಈಗ ರವಿ ಕಟಪಾಡಿಯವರು ಸಹಾಯವನ್ನು ಮಾಡ್ತಾ ಇದ್ದಾರೆ, ನಾವು ಕೂಡ ಮಾಡುವಂತಹ ತಂಡಗಳು ಕೂಡ ಈಗ ಮುಂದೆ ಬರ್ತಾ ಇದೆ. ಅವರೀಗ ಮತ್ತೆ ಈಗ ನೀವು ಹೇಳಿರುವಂತಹ ಸಣ್ಣ ಸಣ್ಣ ಮಕ್ಕಳಿಗೂ ಏನು ಒಂದು ಸಣ್ಣ ಮೆಸೇಜನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅವರಿಗೊಂದು ನಾನೊಂದು ಮಾತು ಹೇಳೋದಿಷ್ಟೇ. ಯಾಕಂತ ಹೇಳಿದರೆ ಇವಾಗ ಒಬ್ಬ ನಾನು ಆ ತಂಡ ಕೇಳೋದಕ್ಕಿಂತ ಎಕ್ಸಾಂಪಲ್ ನನಗೆ ನಾನು ಹೇಳ್ತೀನಿ. ಒಬ್ಬ ನಾನು ಹೀಗೆ ಹೋಗುವಾಗ ನಂಗೊಬ್ಬರು ಬಂದು ಒಂದು ಸಾವಿರ ರೂಪಾಯಿ ನನ್ನ ಡಬ್ಬಕ್ಕೆ ಹಾಕಿದರು. ಆ ಒಂದು ಸಾವಿರ ರೂಪಾಯಿ ಅವರು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿದ ಹಣ, ಸಂಬಳ, ಒಂದು ದಿನದ ಸಂಬಳ. ಆ ಒಂದು ದಿನದ ಸಂಬಳದಲ್ಲಿ ಅವರು ಐದು ಜನ ಮನೆಯಲ್ಲಿದ್ದರೆ ಅದನ್ನೆಲ್ಲ ಲೆಕ್ಕಿಸದೆ ಅವರು ನನಗೆ ಹಾಕಿ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ನನ್ನಿಂದಾಗಿ ಒಂದು ಸಾವಿರದ ನನ್ನ ಮಗುವಿಗೆ ಒಂದು ಉಪಕಾರ ಆಗಲಿ ಅಂತ ಹಾಕ್ತಾರೆ. ಅದರ ಅರ್ಥ ಏನಂತ ಹೇಳಿದರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಮನೆಗೆ ಏನೂ ತಗೊಂಡು ಹೋಗಲ್ಲ, ಹೇಳ್ತಾರೆ ನಾನು ಅದು ಮಗುವಿಗೆ ಹಾಕಿಬಿಟ್ಟೆ ಅಂತ ಹೇಳ್ತಾರೆ.
ಓಕೆ.
ಆವಾಗ ಅವರು ಅಷ್ಟೊಂದು ನಮ್ಮ ಮೇಲೆ ನಂಬಿಕೆ ಇಟ್ಟಾಗ ನಾವು ಆ ನಂಬಿಕೆಯನ್ನು ನಾವು ಉಳಿಸ್ಕೋಬೇಕೇ ಹೊರತು ಆ ಕೊಟ್ಟ ಹಣವನ್ನು ನಾವು ಪೋಲ್ ಮಾ ಹಾಳು ಮಾಡಬಾರ್ದು. ಅದಕ್ಕೋಸ್ಕರ ನಾನು ಟೀಮ್ನವ್ರಿಗೆ ಹೇಳೋದಿಷ್ಟೇ, ಇಷ್ಟೇ ಕೊಡಿ ಅಂತ ಒತ್ತಾಯವನ್ನು ಮಾಡಬೇಡಿ. ಹತ್ತು ರೂಪಾಯಿ ಕೊಟ್ಟರು ಖುಷಿಯಿಂದ ತಗೊಳ್ಳಿ. ಯಾಕಂತ ಹೇಳಿದರೆ ಆ ಹತ್ತತ್ತು ಸೇರಿ ಒಂದು ಲಕ್ಷ ಆಗೋದು. ಹಾಗಾಗಿ ಆ ಯಾರ ಮೇಲೆ ನೀವು ನಮ್ಮ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿರಲ್ಲ, ಆ ನಂಬಿಕೆಯನ್ನು ಉಳಿಸ್ಕೊಳ್ಳಿ. ಮತ್ತು ಯಾರೇ ಆಗಲಿ ಕೊಟ್ಟ ಹಣವನ್ನು ತಗೊಂಡು ಪ್ರೀತಿಯಿಂದ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆನಂತರ ಯಾವತ್ತು ಯಾರು ನಾವು ಏನೇ ಆಗಲಿ, ಒಬ್ಬರು ನೂರು ಕೊಟ್ಟರು, ಒಬ್ಬರು ಒಂದು ಸಾವಿರ ಕೊಟ್ಟರು, ಹತ್ತು ಸಾವಿರ ಮೇಲೆ ಕೆಳಗೆ ಮಾರಿ ಅಂತ ನಾವು ನೋಡ್ಕೊಳ್ಬಾರ್ದು. ಯಾಕಂದರೆ ಅವರವರ ಅವರಿಗೆ ಅವ್ರಿಗೆ ಎಷ್ಟು ಅನುಕೂಲ ಇದೆ ಅವರು ಕೊಟ್ಟೇ ಕೊಡ್ತಾರೆ. ಹಾಗೆ ಅದಕ್ಕೋಸ್ಕರ ನಾನು ಪ್ರತಿಯೊಂದು ತಂಡ ಕೇಳ್ತೇನೆ, ಇಷ್ಟೇ ಕೊಡಿ ಅಂತ ಫೋರ್ಸ್ ಮಾಡಬೇಡಿ. ಎಷ್ಟು ಕೊಡ್ತಾರೆ ಅಷ್ಟನ್ನು ಪ್ರೀತಿ ಅಂತ ತಗೊಂಡು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡಿ. ಯಾಕಂತ ಹೇಳಿದರೆ ನಾವು ಒಬ್ಬರೇ ತಿನ್ನೋದಕ್ಕಿಂತ ಹಂಚಿ ತಿಂದ ತಿಂದಲ್ಲಿ ಖುಷಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದು ನಂಗೊಂದು ಖುಷಿ ಏನಂತ ಹೇಳಿದರೆ, ಸರ್ ಇವಾಗ ಎಲ್ಲ ಕಡೆ ಒಂದೊಂದು ಊರಲ್ಲಿ ಮೂರು ಮೂರು ಟೀಮ್, ನಾಲ್ಕು ನಾಲ್ಕು ಟೀಮ್ ಆಗಿದೆ. ಖುಷಿ ಇದೆ ನನಗೆ. ಅವರು ಯಾರೇ ಯಾವ ಟೀಮ್ನವ್ರು ಮಾಡಿದ್ರು ನನಗೊಂದು ಖುಷಿ ಏನಂತ, ಅದನ್ನು ನಾವು ಮಾಡಿದ ನಾವೇ ಮಾಡಿದ್ದೀವಿ ಅಂತ ಅಂದ್ಕೊಳ್ತೀವಿ. ಯಾಕಂತ ಹೇಳಿದರೆ ಎಲ್ಲ ಯುವಕರು ಬದಲಾಗಬೇಕು. ಇವಾಗ ನೋಡಿ ಗಾಂಜಾ ಅದು ಇದು ಅಂಥೇಳಿ ಎಲ್ಲ ಲೈಫ್ ಹಾಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಥರ ಯುವಕರು ಎಚ್ಚೆತ್ಕೊಂಡು ಅವರವರ ಲೈಫನ್ನು ಅವರು ಸೇವ್ ಮಾಡಿಕೊಂಡು ಮತ್ತೊಬ್ಬರ ಲೈಫನ್ನು ಸೇವ್ ಮಾಡ್ಕೊಳ್ಳಿಕ್ಕೆ ಅವರು ಅದು ಪ್ರಯತ್ನ ಮಾಡ್ತಾರೆ ನೋಡಿ. ಅದಕ್ಕೆ ನಾನು ಈಗಿನ ಯುವಕರಿಗೆ ಹ್ಯಾಟ್ಸಪ್ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು ರವಿ ಕಟಪಾಡಿಯವರು ಈ ಬಾರಿ ಅಷ್ಟಮಿಗೆ ತನ್ನ ವೇಷವನ್ನು ಹಾಕದೇ ಇರುವಂತಹ ಮುಖ್ಯ ಕಾರಣವಾಗಿರುವಂತಹದ್ದು. ಕ್ಯಾಮರಾ ಪರ್ಸನ್ ನಿತಿನ್ ಜೊತೆ Aditya, Daijiworld twenty four into seven, Udupi.